ಏಳನೇ ಕನ್ನಡ ಇವತ್ತ ಒಂದನೇ ಪಾಠ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಕತೆ ಹೇಳು ಅಂದ್ರೇನ? ಕತೆ ಹೇಳೋದು ಗೊತ್ತೈತಿ ನಿಮ್ಗೆಲ್ಲ? ಏನ್ ಹೇಳ ಕತೆ ಹೇಳೋದಂದ್ರ?
ಹ್ಞೂನ್ರಿ. ಅಂದ್ರ ಪುಟ್ಟಜ್ಜಿ ಇನ್ನೊಂದು ಏನ್ರ ತಿನ್ಸರಿ. ಈಗ ನಾವು
ಅನಿಲ, ಕತೆ ಹೇಳುವುದಂದ್ರೆ ಹಿಂದೆ ಆದ ಒಂದು ಸನ್ನಿವೇಶವನ್ನು ಕ್ರೋಢೀಕರಿಸಿ ಅಜ್ಜಿ ಕತೆ ಹೇಳ್ತಾಳೆ. ಹಿಂದೆ ಹಿರಿಯರು ಎಲ್ಲರೂ ಕತೆ ಹೇಳ್ತಿದ್ರು. ಇವ ನಿಮ್ಮ ತಂದೆ ತಾಯಿನೂ ಕತೆ ಹೇಳ್ಬೋದು, ಯಾಕಂದ್ರೆ ಅವ್ರಿಗೆ ಪುರ್ಸೊತ್ತ ಇರೋದಿಲ್ಲ ಕತೆ ಹೇಳಕ. ಈ ಪೀಠಿಕೆ ಒಳಗೆ ನೋಡೋಣ. ಈ ಪಾಠವನ್ನು ನಾ ನಾ ಡಿಸೋಜಾ, ಇಲ್ಲಿ ನಾ ಅನ್ನೋದು ಲೇಖಕರ ಹೆಸರು, ಡಿಸೋಜಾ ಅನ್ನೋದೇನು ಅವರ ಸರ್ನೇಮು. ಅವ್ರ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ನಾರ್ಬರ್ಟ್ ಡಿಸೋಜಾ ಅವರು ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಜೂನ್ ಆರರಂದು ಹುಟ್ಟಿದರು. ನಾ ಡಿಸೋಜಾ ಅಂದ್ರೆ ಯಾರಪ್ಪ ಅವರು?
ಅವ್ರ ಅವ್ರ
ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಪಾಠ ಬರೆದಂತ ಲೇಖಕರು. ಅವ್ರ ಹೆಸರೇನ? ನಾ ಡಿಸೋಜಾ. ಏನ? ಇವರು ತಾಯಿ ಹೆಸರು, ತಂದೆ ಎಫ್ ಪಿ ಡಿ ಡಿಸೋಜಾ, ತಾಯಿ ರೂಪಿನಾ ಡಿಸೋಜಾ. ತಾಯಿ ಹೆಸರು Rufina, ತಂದೆ ಹೆಸರು
Rubina D'Souza. D'Souza. F P D D'Souza.
F P D D'Souza. ಅಂದ್ರೆ ಸ್ವಲ್ಪ ಕೆಲವೊಬ್ರು ಅಡ್ರೆಸ್ ಏನಿರ್ತಾವ ಶಾರ್ಟ್ ಕಟ್ ಇರ್ತಾವ, ಹೌದಲ್ಲ? ತಮ್ಮ ಹೆಸರು ಇಟ್ಬಿಟ್ಟು ಅಡ್ರೆಸ್ ಮತ್ತು ತಂದೆ ಹೆಸರು ಕ್ಯಾಪಿಟಲ್ ಇಟ್ಕೊಂಡಿರ್ತಾರೆ. ಇವೇನಂದ್ರೆ ಕೆಲವು ಕಡೆ ಕೆಲವೊಂದು ಜಿಲ್ಲೆ ಕಡೆ ಐತಿ, ನಮ್ ಕಡೆ ಏನಿಲ್ಲ. ನಮ್ಮ ಹೆಸರು, ನಮ್ಮ ತಂದೆ ಹೆಸರು, ನಮ್ಮ ಅಡ್ರೆಸ್ ಇಟ್ಕೊಂತೀವಿ. ಹಾಗೆ ಈ ಲೇಖಕರು ನೋಡಿ, ನಿಮ್ಮ ಪುಸ್ತಕದಲ್ಲಿ ಅದಾರ ನೋಡಿ ಇವ್ರು ಲೇಖಕರು ನಾ ಡಿಸೋಜಾ. ನೋಡು, ನೀವು ಓದಂತ ಕತೆ ಪುಸ್ತಕವನ್ನು ಬರ್ದಾರ ಇವ್ರ. ಇವ್ರು ಬರ್ದಾರ ಬಗ್ಗೆ ಸ್ವಲ್ಪ ನೀವು ಪರಿಚಯ ಮಾಡ್ಕೋಬೇಕು. ನಾ ಡಿಸೋಜಾ ಯಾರು, ಅವ್ರ ತಂದೆ ತಾಯಿ ಯಾರು, ಅವ್ರು ಏನ್ ಮಾಡಿದ್ರು, ಯಾವ ಕೃತಿಗಳನ್ನು ಬರೆದ್ರು, ಯಾವ ಯಾವ ಬಹುಮಾನ ತಗೊಂಡ್ರು ಅನ್ನೋದು ಸ್ವಲ್ಪ ನಾವು ನೋಡ್ಕೊಂತ ಹೋಗೋಣ. ಇವರು ನಾಟ ಇಪ್ಪತ್ತೆಂಟು ನಾಟಕಗಳು, ಮಕ್ಕಳ ಕೃತಿಗಳನ್ನು, ನೂರಾರು ಕಥೆಗಳನ್ನು ಬರೆದಿದ್ದಾರೆ. ನೋಡು, ನಾವೊಂದು ಎರಡು ಅಕ್ಷರ ಮೂರು ಅಕ್ಷರದ ಒಂದು ಪ್ರಬಂಧ ಬರ್ರಿ ಅಂತ ನಿಮ್ಗೆ ಕೊಟ್ರೆ ಏನ್ ಮಾಡ್ತೀರಿ? ತಲೆ ಮೇಲೆ ಕೈ ಹೊತ್ಕೊಂಡು ನೀವು ಕುಂದಿರ್ತೀರಿ, ಏನ್ ಬರಿಬೇಕು ಏನ್ ಬರಿಬೇಕು ಅಂತೇಳಿ. ಯಾಕಂದ್ರ ನಿಮ್ ತಲೆ ಖಾಲಿ ಇರ್ತೈತಿ. ಮತ್ ಇವ್ರು ಯಾಕೆ ಬರೀತಾರ, ನೀವ್ ಯಾಕೆ ಬರೆಯಲ್ಲ? ನಿಮ್ಗ ಅದ್ರ ಹವ್ಯಾಸ ಇಲ್ಲ. ಏ ಕತೆ ಹೇಳ್ತಡಿ, ನಾನು ಒಂದ್ ಕತೆ ಬರಿಬೇಕು, ನಾಟಕ ಬರಿಬೇಕು, ನಿಮ್ ತಲೆಗ ಅದು ಪ್ಲಾನ್ ಬಂತಂದ್ರ ಸಾಹಿತ್ಯ ತಾನಾಗ್ಲೇ ಹೊರಗ್ ಬರ್ತೈತೆ. ಅದು ಏ ಬರಿಬೇಕ್ಲೆ, ಸಾಮಾಜಿಕ ನಾಟಕ ಹಿಂಗಿರ್ತೈತಿ ನೋಡಿ, ಬರಿಬೇಕು ನೋಡ್ಲೆ, ಇಬ್ಬರು ಆದರ್ಶ ದಂಪತಿಗಳು, ಅವ್ರಿಗಿರೋ ಮಕ್ಕಳು ಅನ್ನೋದು ಹಿಂಗ ನೀವು ಮಾಡ್ಕೊಂತ ಹೋಗ್ರಿ. ಪ್ರತಿಯೊಂದು ಅದೇನಾಗುತ್ತ ತಾನ ಬರ್ತಾ ಇರುತ್ತ, ಮುಂದವರು ಬರ್ತಾ ಇರ್ತೈತಿ. ಇಪ್ಪತ್ತೆಂಟು ಕೃತಿಗಳನ್ನು, ನೂರಾರು ಕಥೆಗಳನ್ನು ಬರೆದಿದ್ದಾರೆ. ಇವರ ಕಾದಂಬರಿ ಕಾಡಿನ ಬೆಂಕಿ.
ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳು. ಚಲನಚಿತ್ರಗಳಂದ್ರೆ ಸಿನಿಮಾ ಆಗ್ಯಾವ ಇವು. ಇವ್ರು ಬರ್ದಂತ ಆ ಕಾದಂಬರಿಯನ್ನ ಸಿನಿಮಾ ಮಾಡ್ಯಾರ. ಈ ಅವ್ರು ಮಾಡಿದ ಸಿನಿಮಾಗಳನ್ನ ನೀವು ಥಿಯೇಟರ್ಗೆ ಹೋಗಿ ನೋಡ್ರಂದ್ರ ಅಬ್ಬಾ ಭಾರಿ ಖುಷಿಲೇ ನೋಡ್ತೀರಿ. ನಾವ್ ಹೇಳಿದ ಪಾಠ ನಿಮ್ಗೆ ಇಷ್ಟ ಆಗಿಲ್ಲ, ಅಲ್ಲಿ ಸಿನಿಮಾ ಟೈಪ್ ನೋಡಿದ್ರೆ ಇಷ್ಟ ಆಗುತ್ತೆ. ಯಾಕೆ ಹೇಳ? ಅಲ್ಲಿ ದೊಡ್ಡ ದೊಡ್ಡ ಸೀನ್ ಇರ್ತೈತಿ, ನೇಚರ್ ತಗೊಂತಾರ, ಪಾತ್ರಧಾರಿಗಳು ಇರ್ತಾರ, ಆಮೇಲೆ ಮ್ಯೂಸಿಕ್ ಇರ್ತೈತಿ, ಹೌದಲ್ಲ? ನಾವು ಬರೇ ಬಾಯ ಸೌಂಡ್ ಮಾಡ್ತೀವಲ್ಲ, ನೀವು ಕೇಳಿಸ್ಕೊಳಕ ಇಷ್ಟಪಡಲ್ಲ. ಅಂದ್ರ ನಿಮ್ ಫ್ಯೂಚರ್ ಇರ್ತೈತಿ ಇದ್ರ ಮೇಲೆ, ಹೌದಲ್ಲ? ನೋಡೋಣ ಈಗ ಇಲ್ಲಿ ಪೂರ್ವ ಪೀಠಿಕೆ ಇದ್ದದ್ದು ನೀವು ನೋಡ್ರಿ, ಪಾತ್ರಧಾರಿಗಳು ಇರ್ತಾರ, ಅಲ್ಲಿರ್ತಕ್ಕಂಥ ಸ್ಟೂಡೆಂಟ್ ನೇಮ್ ಅವು, ಅವನ್ನ ಆಮೇಲೆ ನೋಡ್ಕೊಳ್ರಿ. ನಾನು ಈ ಪಾಠಕ್ಕೆ ಹೋಗ್ತೀನಿ ಡೈರೆಕ್ಟ್. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದ್ರೆ ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದ್ರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗ್ಲೂ ಫಸ್ಟ್. ನೋಡು, ನೀವು ಅಂತೀರಿ ಏ ನಾ ಫಸ್ಟ್ ಲೇ ರನ್ನಿಂಗ್ ಫಸ್ಟ್ ಲೇ, ಯಾವಾಗ್ಲೂ ಲೇ ಯಾವಾಗ್ಲೂ ನಾವು ಯಾರ್ದಾರ ಕಿತ್ತು ಹೊಡಿಬೇಕಾದ್ರೆ ನಾನ್ ಫಸ್ಟ್ ನೋಡ್ಲೆ ಅಂತಿರ್ತೀನಿ, ಕಪಾಳ ಪಟ್ನ ಹೊಡೆ ನಾನ್ ಫಸ್ಟ್ ನೋಡಂತಿರ್ತೀನಿ, ಹೌದಲ್ಲ? ನಿಮ್ಮ ಹತ್ರ ಒಬ್ಬೊಬ್ರ ಹತ್ರ ಒಂದೊಂದು ಹಾಬಿ ಇರ್ತಾರ, ನಾ ಫಸ್ಟ್ ಅಂತೀವಿ. ಇಲ್ಲಿ ಎದ್ರಾಗ ಫಸ್ಟ್ ಇರ್ಬೇಕು, ಒಳ್ಳೆ ಹವ್ಯಾಸದೊಳಗೆ ಫಸ್ಟ್ ಇರ್ಬೇಕು, ಅದಕ್ಕ ನಿಮ್ಗ ಬೆಲೆ ಬರುತ್ತ. ನೋಡು ಪುಟ್ಟಜ್ಜಿ ಅಜ್ಜಿ ಅಜ್ಜಿ ಒಂದ್ ಕತೆ ಹೇಳಂದ್ರು ನೋಡ. ಯಾವಾಗ್ಲೂ ಹಿರಿಯರು, ಹಿರಿಯ ಜೀವಿಗಳು ಅವರು ಇವ್ರು ಅನ್ನಲ್ಲ, ನೀವು ಯಾರನ್ನ ಕರೆದ್ರು ಪ್ರೀತಿಯಿಂದ ಅಪ್ಕೊಂತಾರ ಅವ್ರು. ಬಾ ಮಗ, ಬಾ ಮೊಮ್ಮಗಳ, ಯಾರ ಮಗಳು ಯವ್ವ ನೀನು, ಹೌದಾ, ಎಂತಾರ ಮಗಳ, ಆರಾಮದಿಯಾ? ಅವ್ರು ಗೊತ್ತಿರ್ಲಿಕ್ರು ನಿಮ್ನೆಲ್ಲ ಜಾಲಾಡ್ಸ್ತಾರ. ಅವ್ರ ಹತ್ರ ಎಂತ ಅವ್ರೇನು ಆ ಶಾಲೆ ಕಲ್ತವ್ರಲ್ಲ ಏನಲ್ಲ, ಆವಾಗಿನ ಕಾಲಕ್ಕ ಶಾಲೆ ಇರ್ಲಿಲ್ಲ, ಅಲ್ಪ ಸ್ವಲ್ಪ ಶಾಲೆ ಕಲ್ತಿರ್ತಾರ. ಆದ್ರೂ ಅವ್ರ ಹತ್ರ ಒಳ್ಳೆ ಒಂದು ಅಭಿಮಾನ ಇರ್ತೈತಿ, ಒಳ್ಳೆ ಬುದ್ಧಿ ಇರ್ತೈತಿ, ಒಳ್ಳೆಯ ಹೃದಯ ಇರ್ತೈತಿ. ಹಂಗ ಬಾ ಮಗ ನಿನ್ಗೊಂದ್ ಕತೆ ಹೇಳ್ತೀನಿ ಅಂತೇಳಿ ನಿಮ್ಮಂತ ಮಗುನ ಒಬ್ಬ ಬಾಲಕನ ಅಜ್ಜಿ ಕರ್ಕೊಂತಾಳ. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡುಗತೆ, ಹೀಗೆ ತರಾವರಿ ಕಥೆಯನ್ನು ಹೇಳುತ್ತಾಳೆ. ಅಶೋಕ ಅಜ್ಜಿ ಕತೆ ಹೇಳಂದ್ರ ನಮ್ಗೆ ಒಂದದ, ಏ ಕತೆ ಹೇಳಂದ್ರೆ ಏ ಇಲ್ರಿ ನನ್ಗೆ ಬರ್ಲ್ರಿ, ಬರ್ಲ್ ಬರ್ಲ್ ಬಿಡ್ರಿ ಒಂದ್ ಕತೆ ಹೇಳ, ಇಲ್ರಿ ನನ್ಗೆ ಒಂದ ಬರ್ತಿತ್ ನೋಡ್ರಿ ನನ್ಗೆ. ಅಜ್ಜಿ ಕೇಳ ತರಾವರಿ ಅಂದ್ರೆ ಹಲವಾರು ಕತೆಗಳನ್ನು ಹೇಳ್ತಾಳೆ ಆಕಿ. ಯಾವ್ದ್ ಬೇಕು? ಹಾಡ ಕತೆ ಬೇಕಾ, ನಗ ಕತೆ ಬೇಕಾ, ಸೀರಿಯಸ್ ಇದ್ದಿದ್ ಬೇಕಾ, ದುಃಖದ ಕತೆ ಬೇಕಾ, ಯಾವ್ದು ಕೇಳ್ತಿ ಕೇಳ. ಅದ್ರಲ್ಲಿ ಈಕಿದ ಒಂದು ಸ್ಪೆಷಾಲಿಟಿ ಏನಂದ್ರ ಹಾಡ್ಗತೆ. ಕತೆ ಹೇಳ್ಕಂತ ಹೇಳ್ಕಂತ ಹಾಡೋದಂದ್ರ ಬಾಳ ಇಷ್ಟ. ಅದ್ರಲ್ಲಿ ಫಸ್ಟ್ ಇರ್ತಾಳ ಅಜ್ಜಿ. ಆ ಹುಡುಗನ್ಗೆ ಅದೇ ಇಷ್ಟ, ಹಾಡ್ ಕತೆನೇ ಕೇಳ್ತೈತಿ ಅದು. ತರವರಿ ಕತೆ ಹೇಳ್ತಾಳೆ. ಪುಟ್ಟಜ್ಜಿ ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ. ಒಬ್ಬ ಬಾಲಕ ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ, ಏನೋ ಸುಟ್ಟಿ ಇತ್ತು. ಅವನೇನ್ ಮಾಡ್ದ, ನಿಮ್ಮಂತ ಫ್ರೆಂಡ್ ಆ ಪುಟ್ಟಜ್ಜಿ ಮನೆ ಕಡೆ ಹೋದ. ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕುಳಿತಿದ್ದಳು. ನಾ ಹೇಳಿನಿ ಜಗಲಿ ಅಂದ್ರೇನ? ಕಟ್ಟೆ. ಅಜ್ಜಿಯರು ಊಟ ಆದ ತಕ್ಷಣ ಏನ್ ಮಾಡ್ತಾರ, ಆರಾಮ ಎಲ್ಲೆಡಿಗೆ ಹಾಕೊಂತ ಅವ್ರ ಏನ್ ಮಾಡ್ತಾರ, ಕಟ್ಟೆ ಮೇಲೆ ಕುಳಿತಿದ್ರು. ಅವಳು ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ಹೇಳುತ್ತಿತ್ತು. ನೋಡ್ರಿ, ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನು ನಾವು ಫಸ್ಟ್ ಮುಖ ನೋಡಿದಾಗ ಗೊತ್ತಾಗ್ಬಿಡುತ್ತೆ ನಿಮ್ಗ.
Face is the index of the mind ಅಂತ ಕರೀತಾರೆ. ನಮ್ಮ ಮುಖದ ಭಾವನೆ ಏನದ ಏನಾಗುತ್ತೆ, ನಮ್ಮ ಭಾವನೆ ಮುಖದ ಕೈಗನ್ನಡಿ. ನಮ್ಮ ಮುಖದ ಕೈಗನ್ನಡಿ, ಮುಖದ ಭಾವನೆಗಳು ಏನಾಗ್ತಾವ ನಮ್ಗೆ ಹೇಳ್ತಾರ. ಇವ್ರು ಹಿಂಗ ಅದಾರ ನೋಡು, ಇವ್ರು ಡಿಪ್ರೆಷನ್ ಅದಾರ ನೋಡು, ಇವ್ರು ಟೆನ್ಷನ್ ಅದಾರ ನೋಡು ಅಂತಂದೇಳಿ ನೀವೇ ನಾವು ಒಂದ್ ಸ್ವಲ್ಪ ಆರಾಮ್ ಇರ್ಲಿಕ್ಕಂದ್ರ ಒಂಥರ ನಮ್ಮ ಮುಖ ಡಲ್ ಆಗಿರ್ತಾವ. ಅವಾಗ ನೀವೇನಂತ, ಯಾಕೆ ಮಿಸ್ ಇವತ್ತೆಲ್ಲ ಡಲ್ ಅದ್ರಿಲ್ಲ, ಆರಾಮಿಲ್ಲೇನ್ರಿ ಅಂತ ನೀವು ಕೇಳ್ತೀರಿ. ನೀವು ಸರಿಯಾಗಿ ನಮ್ಮ ಪಾಠದ ಚಟುವಟಿಕೆಯಲ್ಲಿ ನೀವು ತೊಡಗಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಯಾಕವಾ ಆರಾಮೈತೇನಿಲ್ಲ, ಯಾಕ ಅತ್ತ ಇತ್ತ ನೋಡಕತ್ತಿಯಲ್ಲ ಅಂತ ನಾವು ಕೇಳ್ತೀವಿ. ಅದಕ್ಕೆ ಅಜ್ಜಿ ನೋಡಿದ ತಕ್ಷಣ ಆ ಹುಡುಗ ಅಲ್ಲೆಲ್ಲೆಲ್ಲೆಲ್ಲೆ ಅಜ್ಜಿ ಭಾಳ ಖುಷಿ ಅದಾಳಲ್ಲ ಇವತ್ತು ನೋಡಿಲ್ಲ, ಮಸ್ತ್ ಕತೆ ಹೇಳ್ತಾವಳ. ಅವಳು ಹೆಂಗ್ ಗೆಸ್ ಮಾಡ್ಯಾನ ನೋಡು, ನಕ್ಕಂತ ಕುಲು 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 ನಕ್ಕಂತ ಆಕಿ ಕಟ್ಟೆ ಮೇಲೆ ಕುಂತಿರ್ತಾಳ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯ ಅಂತ ಕೇಳಿದೆ. ಹಾಂಗ ಮೆಲ್ಸಾಕ ಹೋದ್ನೆ, ಅಜ್ಜಿ ಬಂದಿಲ್ಲ, ಬಾ ಮಗ ಅಂತ ಕರೆದ್ಲು. ನಾ ಹೋದ್ರಲ್ಲ, ಈಗಿನ ಅಜ್ಜರ ಯಾಕ ನಮ್ಮನೆ ಹತ್ರ ಯಾಕೆ ಬಂದಿ, ಇಲ್ಲ ಅಂದಾರ ನಿಂಗೆ ಅಂಜಿಕಿಲ್ಲನು ಹೋಗಕ್ಕ. ಕೆಲವೊಂದು ಅಜ್ಜಿಗಳು ಇರ್ತಾವು ಹೌದಲ್ಲ, ಬಹಳ ಶಡಾಕ್ ಇರ್ತಾವು. ಅಲ್ಲಿ ಹಾದ್ರ ಅಂದ್ರೆ ಇಲ್ಲೋಡ ಇನ್ನೇನ್ ಬಂದಂದ್ರ ನೋಡ್ ನನ್ನ ಮತ್ತ ಕಾಲ ಮುರಿದ್ ಬಿಡ್ತನ. ಮತ್ತ ಇಟ್ರಾಗ ಇಲ್ಲೇ ನಮ್ಮ ಸಂದಿಗೆ ಅಡ್ಡಾಡಕ್ ಬಂದಿಯ ನೀನು, ದಾರಿಲ್ಲ ನಿಂಗ, ಈ ಪೂಜಾರ್ ಹುಡುಗರು ಅದಾವಲ್ಲ, ಇವೇನು ಹಗುರಿಲ್ಲ ನೋಡಿ, ನಿಂಗೆ ಎಲ್ಲಿ ಬೇಕು ಅಲ್ಲೇ ಅಡ್ಡಾಡ್ತಾವ ಅಂತೇಳಿ ಏನಾರು ಬೈತಿರ್ತಾರ ಹಿರಿಯರು, ಹೌದಲ್ಲ. ಆ ಈ ಅಜ್ಜಿ ಹಂಗಲ್ಲ, ಬಾ ಮಗ, ಅವನು ಒಬ್ಬನ ಹೋಗ್ಯಾನ ಶರತ್ನ ಅಂತವ. ಅಜ್ಜಿ ಅಜ್ಜಿ ಕತೆ ಹೇಳ ನೋಡ, ಅವ ಎಲ್ಲರೂ ಹೋಗಿ ಈಶಾಡಕ್ ಹೋಗ್ಲಿಲ್ಲ, ಆ ಎಲ್ಲರ ಗುಂಡ ಹೊಡ್ಯಕ್ ಹೋಗ್ಲಿಲ್ಲ, ಎಲ್ಲದಕ್ಕೂ ಹೋಗ್ಲಿಲ್ಲ. ಅವನೇನ್ ಮಾಡ್ದ, ಆ ಅಜ್ಜಿ ಕತೆ ಹೇಳು ಅಂತೇಳಿ ಹೇಳಕ್ ಹೋದ. ಪುಟ್ಟಜ್ಜಿ ಹೇಳ ಕತೆ ಅಂದ. ಯಮ್ಮ ಕತೆ ಹೇಳ್ತಿ ಯಾರಂದ, ಏ ಬಾರೋ ಯಪ್ಪ, ಯಾರು ಬೇಡ ಅಂತಾರ, ಬಾ ಈಗಾರ ಉಂಡು ಕುಂತೀನಿ ಬಾ ಹೇಳ್ತೀನಿ, ಯಾವ್ದು ಬೇಕು ನಿನ್ ಕತೆ ಅಂತೇಳಿ ಸಂತಸದಿಂದ ಆ ಮಗುನ ಕರೀತಾಳ. ಅವಳ ಮನೆ ಜಲ್ಲಿ ಹಾಕಿದ ಕಂಬಕ್ಕೆ ಹೊರಗೆ ಕೂತೆ ಅವಳ ಮುಖ ನೋಡಿದೆ, ಯಾವ ಕತೆ ಹೇಳಿ ಅಮ್ಮ ಹಿಂಗ ಹೊರಕ್ಕೆಂದಂದ್ರ ಆಸರೆ ಪಡ್ಕೊಂಡು ಗೋಡಿ ಕುಂತಿರ್ತಾಳ. ನಾ ಹೋದೆ, ಆಕೆ ಅಜ್ಜಿ ಮುಖ ನೋಡಿದೆ ನಾನು. ಅಮ್ಮ ಕತೆ ಹೇಳಮ್ಮ ಅಜ್ಜಿ ಅಂತಂದೆ. ಯಾವ್ದು ಹೇಳಿ ನಿನ್ ಕತಿನ ಅಂತಂದು ನನ್ ಕೇಳ್ಬಿಟ್ಲು. ಯಾವ್ದಾದ್ರು ಒಂದು ಹಾಡುಗತೆ ಹೇಳಮ್ಮ ಅಂತ ಅಂದೆ. ಯಾವ್ದಾದ್ರು ಹೇಳ, ಹಾಡ ಹಾಡಿರ್ಬೇಕು, ಅರ್ಧ ಕತೆ ಹೇಳ್ತಿಲ್ಲ ಅರ್ಧ ಹಾಡಿರ್ಬೇಕು ಅಜ್ಜಿ, ಅಂತದೊಂದ್ ಕತೆ ಹೇಳು ಅಂತ ಹೇಳಿದ್ಲ. ಪುಟ್ಟಜ್ಜಿ ಸ್ಪೆಷಾಲಿಟಿ ಅಂದ್ರೆ ಹಾಡುಗತೆ. ಆಕಿಗೂ ಖುಷಿ ಆತ, ಹಾಡುಗತಿನ ಭಾಳ ಹೇಳ್ತಾಳ ಆಕಿ. ಕತೆ ಹೇಳ್ಕಂತ ಹೇಳ್ಕಂತ ಹಾಡೋದು, ಕತೆ ಹೇಳ್ಕಂತ ಹೇಳ್ಕಂತ ಹಾಡೋದಂದ್ರ ಭಾಳ ಇಷ್ಟ. ಹಂಗಾಗಿ ಆಕೆ ಹೇಳ್ತಾಳ, ಸ್ಪೆಷಾಲಿಟಿ ಅಂದ್ರೆ ಹಾಡುಗತೆ, ಅದರಲ್ಲಿ ಹಾಡು ಇರುತ್ತೆ, ಕತೆನೂ ಇರುತ್ತೆ. ಪುಟ್ಟಜ್ಜಿ ಗಂಟಲು ಸರಿಪಡಿಸಿಕೊಂಡು ಹಾಗೆ ತಣ್ಣನೆ ಗಾಳಿ ಬೀಸಿದ ಹಾಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದಳು. ಆಕೆ ತಣ್ಣನೆ ಗಾಳಿ ನೋಡಿ, ಭಾಳ ಸೆಕೆ ಆಗ್ತಿರ್ತದೆ, ಅವ ತಣ್ಣನೆ ಗಾಳಿ ಬೀಸಿದಾಗ ನಿಮ್ಮ ಒಳಗಿಂದ ನಿಮ್ಮ ಮನಸ್ಸಿನಲ್ಲಿ ಎಂಥ ಭಾವನೆ ಬರ್ತಾವ, ಈಗ ಸಮಾಧಾನ ಆತಪ್ಪ ಯಪ್ಪ ಅಂತೇಳಿ. ಈಗ ನೋಡು, ನಿಮ್ಮ ಅಂತರಂಗದಲ್ಲಿ ಏನಾಗತ್ತ, ಒಂಥರ ಆ, ವಾ- ಆನಂದದ ವಾತಾವರಣ ಬರುತ್ತಲ್ಲ, ಹಂಗ ಆ ಮಗುಗೆ ಕತೆ ಹೇಳಕ್ ಪ್ರಾರಂಭ ಮಾಡಿದ್ಲು ಅಜ್ಜಿ. ಅವನಿಗೆ ತಣ್ಣನೆ ಗಾಳಿ ಬೀಸಿದ ಹಾಗೆ ಉಲ್ಲಾಸ ಉಂಟಾಯಿತು. ಹಾಡ ಫಸ್ಟ್ಗೆ ಶುರು ಮಾಡ್ತಾರ. ಪುಟ್ಟದೊಂದು ಊರವರೆಗೆ ಒಂದು ಹಳ್ಳ ಹರಿದಿದೆ ಹಾಡದ. ಆಕೆ ಹೇಳಿಲ್ಲ, ಏ ಪುಟ್ಟದೊಂದು ಊರವರೆಗೆ ಒಂದು ಹಳ್ಳ ಹರಿದಿದೆ ಅನ್ಲಿಲ್ಲ ಆಕೆ. ಹಾಡಗತೆ ಅಲ್ಲಿ ಬರ್ತಕ್ಕಂಥ ಸನ್ನಿವೇಶವನ್ನ ಆಕೆ ಹಾಡಿನ ಮೂಲಕ ಹೇಳ್ತಾ, ಪುಟ್ಟದೊಂದು ಊರವರೆಗೆ ಒಂದು ಹಳ್ಳ ಹರಿದಿದೆ. ಒಂದು ಪುಟ್ಟ ಹಳ್ಳಿ, ಹಳ್ಳಿಯ ಊರವರೆಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಹರಿಯೋದಂದ್ರೆ ಗೊತ್ತೈತಲ್ಲ, ಹಾ, ನೀರು ಮುಂದೆ ಸಾಗ್ತಾ ಇರುತ್ತ. ಒಂದು ಹಳ್ಳ ಹರಿದೆ, ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನ ಪೊರೆದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನ ಪೊರೆದಿದೆ ಅಂದ್ರೆ ರಕ್ಷಣೆ ಮಾಡಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗು ತಂದು ಕೊಟ್ಟಿದೆ. ಸೊಬಗು ಅಂದ್ರ ಸೌಂದರ್ಯ, ಗಿಡ, ಹೂವು, ಎತ್ತರದ ಮರಗಳು, ಬಳ್ಳಿಗಳು, ಲತೆಗಳು ಇದ್ರ ಆ ಆ ಪ್ರದೇಶ ನೋಡ್ಲಿಕ್ಕೆ ಸುಂದರವಾಗಿರ್ತ. ಅದಕ್ಕ ನಾವ್ ಏನಂತೀವಿ? ಸೊಬಗು ಅಂತ ಕರಿತೀವಿ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಎಲ್ಲಿ ಕಾಡುಗಳಲ್ಲಿ ದಟ್ಟವಾದ ಗಿಡಗಳಿರ್ತವೆ, ಎಲ್ಲಾ ರೀತಿಯ ಪಕ್ಷಿಗಳು ಕುಳಿತುಕೊಳ್ತಾವೆ. ಕುಳಿತುಕೊಂಡು ತಮ್ಮದೇ ಆದ ಧ್ವನಿಯಲ್ಲಿ ಅವು ಚಿಟ್ಟು ಬಿಡ್ತಿರ್ತಾವು, ಅಂದ್ರೇನ ಕೂಗ್ತಾ ಇರ್ತಾವು. ಅವಾಗ ನೋಡ್ರಿ, ನಸಿನಿಗೆ ಎದ್ದಾಗ ಗುಬ್ಬಿಗಳು ಚಿಟ್ ಚಿಟ್ ಅಂತಿರ್ತಾವ, ಕೋಗಿಲೆನೂ ಕೂಗ್ತಾ ಇರ್ತೈತಿ, ಕಾಗೆ ಕೂಗ್ತಾ ಇರ್ತೈತಿ, ಹುಂಜ ಕೂಗ್ತಾ ಇರ್ತೈತಿ, ಹೌದಲ್ಲ? ನೀವು ಮಾತ್ರ ಸ್ತಬ್ಧವಾಗಿ ಮಲಗಿಬಿಟ್ಟಿರ್ತೀರಿ. ಕೇಳುತ್ತ ಕಿವಿಯಲ್ಲಿ? ಕೇಳ ಕೇಳುತ್ತ ನನ್ಗೇನು ಒದರ್ತಾವ, ಬೆಳಕಾಗಿತ್ತು ಒದರ್ತಾವ. ನಿನಗ ನನಗೇನ ಬೆಳಕನಾಗಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ನೀವು ಹೇಳ್ಬೇಕಂತ ಅರ್ಥ. ಇಂತಹ ಒಂದು ಸೊಗಸಾದ ಸ್ಥಳದಲ್ಲಿ ಒಂದು ಕಾಲದಲ್ಲಿ ಜನರೇ ಇರಲಿಲ್ಲ. ಹಳ್ಳ ತನ್ನ ಪಾಡಿಗೆ ತಾನು ಹರಿದು ಹೋಗ್ತಾ ಇತ್ತು. ಹಳ್ಳ ನಿಮ್ಮೂರ ಹೊರಗೆ ಒಂದು ಹಳ್ಳ ಇತ್ತು, ದಿನ ರಭಸವಾಗಿ ಹರಿದು ಹೋಗ್ತಾ ಇತ್ತು, ಹೋಗ್ತಾ ಇತ್ತು. ಅಲ್ಲಿ ಜನರೇ ಇರ್ಲಿಲ್ಲ. ಎಷ್ಟು ಸುಂದರವಾದ ಹಳ್ಳ, ಅಕ್ಕಪಕ್ಕದಲ್ಲಿ ದಟ್ಟವಾದ ಕಾಡು ಅರಣ್ಯ ಎಲ್ಲ ಇತ್ತು, ಯಾರು ಜನರೇ ಇರ್ಲಿಲ್ಲ. ಹಕ್ಕಿಗಳು ಹಾಡಿಕೊಂಡಿದ್ದು, ಹಕ್ಕಿಗಳು ಇರ್ತಾವ ಎಲ್ಲಿ ನೀರು ಇರ್ತೈತಿ, ಎಲ್ಲಿ ದಟ್ಟವಾದ ಕಾಡು ಇರ್ತಾ, ಹಕ್ಕಿಗಳು ಏನ್ ಮಾಡ್ತಾವು, ತಮ್ಮ ಕಾಳುಗಳನ್ನು ತಾವು ತಿಂದು ಬಂದು ಆ ಗ- ಗಿಡದ ಮೇಲೆ ಕುಂತು ಹಳ್ಳದಲ್ಲಿನ ನೀರು ಕುಡಿದು ಆನಂದದಿಂದ ಕಾಲ ಕಳೆಯುತ್ತಿದ್ದವು. ಒಂದು ದಿನ ಬಹಳ ದೂರದಿಂದ ಒಬ್ಬ ಯುವಕ ಅಲ್ಲಿ ಅಲ್ಲಿಗೆ ಬಂದ. ಯುವಕ ಅಂದ್ರೇನ? ವಯಸ್ಸಿನ ವಯಸ್ಸಿನ ತರುಣ ಅಲ್ಲಿಗೆ ಬರ್ತಾನ. ಸುಮ್ಮನೆ ಅಚಾನಕ್ ಬರ್ತಾ ಇರ್ತಾನ ಹಳ್ಳದ ದಂಡಿಗೆ. ಅಲ್ಲಿ ಹಳ್ಳ ಹರಿತಿತ್ತಲ್ಲ, ಕರೆಕ್ಟ್ ಅಲ್ಲಿಗೆ ಬರ್ತಾನ ಅವನು. ಬಂದು ಹೇಳ್ತಾನ, ಅಲ್ಲಿಗೆ ಬಂದು ಇಲ್ಲಿ ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಅಲ್ಲಿಯೇ ಉಳಿ ಯೋಚನೆ ಮಾಡಿದ. ಅಲ್ಲ, ಇದು ಇಷ್ಟು ಚಂದ ಹಳ್ಳ ಐತಿ, ಆ ಕಡೆ ಈ ಕಡೆ ಅರಣ್ಯ ಐತಿ, ಊರೇ ಇಲ್ಲ, ಜನನೇ ಇಲ್ಲ, ನಾನ್ ಯಾಕೆ ಇರ್ಬಾರ್ದು ಇಲ್ಲಿ? ನಾನು ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಇರ್ತೀನಿ ನೋಡು. ಇಂಥ ಪ್ರಶಾಂತವಾದ ವಾತಾವರಣ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲ, ನಾನು ಇಲ್ಲೇ ಮನೆ ಮಾಡ್ಕೊಂತೀನಿ. ಯಾವಾಗ್ಲೂ ನೋಡ್ರಿ, ತೋಟದಲ್ಲಿ ಹೊಲದಲ್ಲಿ ಮಾಡಿದ ಮನೆಗಳು ಎಷ್ಟು ಚೆನ್ನಾಗಿರ್ತಾವ ನೋಡ್ರನ, ಯಾರ್ದು ಕಾಟನೇ ಇರಲ್ಲ, ಆರಾಮ್. ನಮ್ಮ ಬೇಜಾರಾದಾಗ ನಾವೇನ್ ಮಾಡ್ತೀವಿ, ಹೊರಗಡೆ ಬಂದು ನೇಚರ್ ನಿಸರ್ಗವನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಕಣ್ಣಿಗೆ ಆನಂದ ಉಂಟಾಗುತ್ತಾ. ಅವನು ವಿಚಾರ ಮಾಡ್ತಾನ, ನಾ ಇಲ್ಲೇ ಉಳಿತೀನಿ ಅಂತ ಹೇಳಿ. ಚೆನ್ನಾಗಿದೆ ಇಲ್ಲ ಅಂತ ಇಲ್ಲೇ ಉಳಿಯೋ ಯೋಚನೆ ಮಾಡಿದ. ಒಂದು ಮನೆ ಕಟ್ಟಿದ, ಮನೆಯ ಮುಂದೆ ತೋಟ ಮಾಡಿದ, ತನಗೆ ಏನ್ ಬೇಕೋ ಅದನ್ನು ಬೆಳೆದುಕೊಂಡು ಅಲ್ಲಿಯೇ ಉಳಿದ. ನೋಡು, ಬಡ ಬಡ ಬಂದ ಒಂದು ಮನೆ ಕಟ್ಕೊಂಡ. ಮನೆ ಕಟ್ಕೊಂಡು ಏನ್ ಮಾಡ್ದ, ತನಗೆ ಏನು ಆಹಾರ ಧಾನ್ಯಗಳು ಬೇಕಾಗಿದ್ವಲ್ಲ ಎಲ್ಲಾ ಸಸ್ಯ. ಹಳ್ಳ, ಹಳ್ಳದ ದಡದಲ್ಲಿ ಇವನ ಮನೆ, ಮನೆ ಹಿಂದೆ ಭಾರಿ ಕಾಡು ಇತ್ತು. ಮತ್ತೆ ಹಳ್ಳ ಅರಣ್ಯಗಳು ಇರ್ತಾವಂದ್ರ ಕಾಡುಗಳೆಲ್ಲ ದಟ್ಟವಾದ ಕಾಡುಗಳು ಇರ್ತೈತೆ, ಗಿಡ ಗಂಟೆ ದೊಡ್ಡದಾದ ಮರಗಳು ಎಲ್ಲ ಬೆಳೆದಿರ್ತಾವ. ಅಲ್ಲಿ ಕಾಡು ಪ್ರಾಣಿಗಳಿರ್ತಾವ. ಎಲ್ಲಿ ಕಾಡು ಇರ್ತ ಅಲ್ಲಿ ಕಾಡು ಪ್ರಾಣಿಗಳಿರ್ತಾವ. ನೀವು ಮಾಡ್ರ ಅವ್ರ ಹತ್ರ ಅವ ಒಬ್ಬ ಮಾಡ್ಕೊ ಹೋಗ್ತಾನ ಮಾಡ್ರಿ. ಭಾರಿ ಕಾಡು ಅಲ್ಲಿ ನೋಡು, ಹುಲಿ, ಚಿರತೆ, ಕಾಡು ಕೋಣ, ಆನೆ ಎಲ್ಲ ಕಾಡು ಪ್ರಾಣಿಗಳಿದ್ದವು.
ಐದು ಸೆಕೆಂಡ್ ಆಗಿತ್ತಲ್ಲ ಅವಾಗ.
ಕಾಡು ಪ್ರಾಣಿಗಳು ಎಲ್ಲ ಇರ್ತಾವ. ಯಾವಾಗ್ಲೂ ನೋಡು, ಕಾಡಿನಲ್ಲಿ ಇರ್ತಕ್ಕಂಥ ಕಾಡು ಪ್ರಾಣಿಗಳಿಗೆ ನಾವು ಏನಾದ್ರೂ ತೊಂದರೆ ಕೊಟ್ಟಾಗ ಮಾತ್ರ ಅವು ನಮ್ಗೆ ಹಿಂಸೆ ಮಾಡ್ತಾವು. ಈಗ ಉದಾಹರಣೆಗೆ ಒಂದು ಅಚಾನಕ್ ಒಂದು ಹಾವು ಬಂತಂತ ತಿಳ್ಕೊ, ಎಲ್ಲೇ ಹಾವು, ಅದು ಹಾವು ಹೆಸರಿಗಿನ ಹಾವು, ಅದು ಒಳ್ಳೇದಿದ್ರು ಈ ಭೂಮಿ ಮೇಲೆ ಬದುಕಕ್ ಬಿಡಲ್ಲ, ನಾವು ನೀವು ಬಿಡಲ್ಲ. ಯಾಕೆ ಹೇಳು? ಹಾವಿನ ಸ್ವಭಾವ ಏನು ಕಚ್ಚೋದು. ಅದೇನ್ ಮಾಡ್ತಾ, ನಾವಾಗ್ಲಿ ತಡೆದ್ರೆ ಕಚ್ಚುತ್ತ, ಹೌದಾ? ಆದ್ರೆ ನಾವೇನ್ ಮಾಡ್ತೀವಿ, ಆ ಭೂಮಿ ಮೇಲೆ ಅದಕ್ಕೆ ಉಳಿಯಾಕ ಆಯುಷ್ಯನೇ ಇಲ್ಲ. ನಾವ್ ಎಲ್ಲಿ ಹೋಗ್ರು ಏನ್ ಮಾಡ್ತೀವಿ, ಅದನ್ನ ಬಡ್ದು ಸಾಯಿ ಬಡ್ದು ಅದನ್ನ ಬೆಂಕಿ ಹಚ್ಚಿ ಬಾಯಾಗ ರೊಕ್ಕ ಇಡ್ತೀವಿ, ಹೌದಲ್ಲ? ಇದು ಮಹಾ ತಪ್ಪು. ಅದ್ರ ಪಾಡಿಗೆ ಅದನ್ನ ಬದುಕಕ್ ಬಿಡ್ಬೇಕು ನಾವು. ಹಾವು ಕಂಟ ಅದು ಹೋಗ್ಲಿ. ಯಾವುದೇ ಒಂದು ದ ಕ್ರಿಮಿ ಆತು, ಕೀಟ ಆತು, ಪ್ರಾಣಿಗಳಿಗಾತು ನಾವು ಹಿಂಸೆ ಮಾಡಿದ್ರೆ ಮಾತ್ರ ಅದು ನಮ್ಗೆ ಹಿಂಸೆ ಮಾಡುತ್ತಾ. ಅದೊಂದು ತಿಳ್ಕೊಳ್ರಿ ನೀವು. ಯಾವುದೇ ಜ ಇರ್ಲಿ, ಪ ಜೀವಿಗಳು ಯಾವುದೇ ಇರ್ಲಿ, ಅದು ಹಾವು ಇದೆ, ಹಾವು ಕಚ್ಚುತ್ತ ಅನ್ನೋದು ಎಲ್ಲರಿಗೂ ಗೊತ್ತು. ತನ್ನ ಪಾಡಿ ತಾನು ದೂರ ಹೊರಟೋಗುತ್ತಾ, ನಮ್ಮ ಪ್ರದೇಶಕ್ಕೆ ಬರಲ್ಲ. ಅದನ್ನಷ್ಟ ನಾವು ನೋಡ್ಕೋಬೇಕು. ಅದನ್ನ ಬೆನ್ನತ್ತಿ ಬಡಿಬಾರ್ದು. ನೋಡ್ರಿ, ಮಾರೋಡರು ಮನ್ಯಾಗ ಹಾವು ಬಂದು ಹಾವು ಕಚ್ಚಿದ್ರು ಬಡಿಯಲ್ಲ ಅವ್ರು. ಯಾರನ್ನಾರು ಕರೆಸಿ, ಹಾವು ಹಿಡಿಯೋರ್ನ ಕರೆಸಿ ಅದನ್ನ ಬೇರೆ ಕಡೆ ಕಳಿಸ್ತಾರ ಅವ್ರು. ಅದಕ್ಕ ಪ್ರಾಣಿ ಹಿಂಸೆ ಮಾಡಬಾರ್ದು. ಅದಕ್ಕೆ ಇಲ್ಲಿ ನೋಡು, ಇವನ ಅರಣ್ಯ, ಇವನ ಮನೆಯಿಂದ ದಟ್ಟವಾದ ಕಾಡಿದೆ. ಕಾಡು ಇದ್ರೂ ಏನಾಯ್ತು, ಯಾವ ಪ್ರಾಣಿಗಳು ಏ ಮನುಷ್ಯ ಅದಂತಡಿ ಅಂತೇಳಿ ಅವನ ವಾಸನೆ ಕಂಡಿಡ್ದು ಅವನ ಮನೆಗೆ ಬಂದು ದಾಳಿ ಮಾಡಿ ಅವನ್ ಕೊಲ್ಲೋ ಪ್ರಯತ್ನ ಮಾಡಿದ್ವ, ಮಾಡ್ಲೇ ಇಲ್ಲ. ಯಾಕ? ಅವನ ಅದ್ರ ತಂಟೆಕನೇ ಹೋಗ್ತಿದ್ದಿಲ್ಲ. ಆ ಈ ಯುವಕನಿಗೆ ಯಾವುದೇ ಭೀತಿ ಇರಲಿಲ್ಲ. ಯಾಕೆಂದ್ರೆ ಇವನು ಅವುಗಳ ಸುದ್ದಿಗೆ ಹೋಗುತ್ತಿರಲಿಲ್ಲ, ಅವು ಇವನ ಸುದ್ದಿಗೆ ಬರುತ್ತಿರ್ಲಿಲ್ಲ. ಈಗ ಹೇಳಿದ್ನಲ್ಲ ಅದೇ, ಈಗ ಯಾರಾದ್ರೂ ನಿಮ್ಮನ್ನ ಬೈತಾರಂದ್ರ ನೀವು ಅವ್ರನ್ನ ಬೈದ್ರೆ ನಿಮ್ಮನ್ನ ಬೈತಾರ ಅವ್ರು.
ನೀವು ಅವ್ರಿಗೆ ಪ್ರೀತಿ ತೋರಿಸಿದ್ರೆ ಅವ್ರು ನಿಮಗೆ ಪ್ರೀತಿ ತೋರಿಸ್ತಾರೆ. ಅವ್ರ ಬಗ್ಗೆ ನೀವು ಆಡ್ಕೊಂಡ್ರೆ ನಿಮ್ಮ ಬಗ್ಗೆ ಅವ್ರು ಆಡ್ಕೊಂತಾರೆ. ಒಂದನ್ನು ನೆನಪಿಟ್ಕೊಳ್ರಿ, ನಮ್ಮ ಮನಸ್ಸಿನಲ್ಲಿ ಇನ್ನೊಬ್ಬರ ಬಗ್ಗೆ ಏನು ವಿಚಾರ ಮಾಡ್ತೀವಲ್ಲ ಅದು ರಿಪೀಟ್ ನಮ್ಗಾಗುತ್ತೆ. ನೆನ್ಪಿಟ್ಕೊಳ್ರಿ. ನಾವು ಇನ್ನೊಬ್ಬರ ಬಗ್ಗೆ ಒಳ್ಳೆಯವ್ರದ್ರಾಗ ಕನ್ಸರ್ನ್ ತೋರಿಸಿದ್ವಿ, ಒಳ್ಳೆಯವ್ರದ್ರಪ್ಪ ಪಾಪ ಅನ್ಕೊಂಡ್ರೆ ಅವ್ರ ಮನಸ್ಸಿನಾಗ ಆಟೋಮೆಟಿಕ್ಲಿ ಗೊತ್ತಿಲ್ದೇನೆ ಅವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಒಳ್ಳೆ ಭಾವನೆ ಬರ್ತೈತಿ. ಇದು ಕಟ್ಟಿಟ್ಟದ ಬುತ್ತಿದು, ನೀವು ತಿಳ್ಕೊಳ್ರಿ. ಯಾವುದೇ ವ್ಯಕ್ತಿ ಬಗ್ಗೆ ನಾವು ಯಾವ ಭಾವನೆ ತಾತೀವಿ ಅವ್ರ ಮನಸ್ಸಿನಲ್ಲೂ ನಿಮ್ಮ ಬಗ್ಗೆ ಅಂತ ಭಾವನೆನ ಬರುತ್ತಾ. ಇದನ್ನ ಇದನ್ನ ಫಾಲೋ ಮಾಡ್ರಿ. ಅವು ಇವನ ಸುದ್ದಿಗೆ ಬರುತ್ತಿರಲಿಲ್ಲ. ಅವರವರ ಪಾಡಿಗೆ ಅವರೆಲ್ಲರೂ ಸುಖವಾಗಿದ್ದರು. ಗಿಂಡಿ ಅಂದ್ರ ಒಂದು ತಗ್ಗಾದ ನೀರಿನ ತಗ್ಗು. ಅಲ್ಲಿ ಎಲ್ಲಾ ಪ್ರಾಣಿಗಳು ಏನ್ ಮಾಡ್ತಿದ್ವು? ನೀರನ್ನ ಕುಡಿದು ಹೋಗ್ತಿದ್ವು. ಅದಕ್ಕ ನಾವು ಪ್ರಾಣಿ ಗಿಂಡಿ ಅಂತೇಳಿ ಕರಿತೀವಿ. ಅಲ್ಲಿಗೆ ಬಂದು ಪ್ರಾಣಿಗಳೆಲ್ಲ ನೀರು ಕುಡಿದು ಹೋಗುತ್ತಿದ್ದವು. ಒಂದು ಪ್ರಾಣಿ ಗಿಂಡಿ. ಒಂದು ದಿನ ಯುವಕನ ಮನೆ ಜಗಲಿ ಮೇಲೆ ಕುಳಿತಿದ್ದಾನೆ. ಆಗ ಹೆದರಿ ಗಾಬರಿಯಾದ ಒಂದು ಜಿಂಕೆ ಅಂಗಳಕ್ಕೆ ಧಾವಿಸಿ ಬಂತು. ಪ್ರಾಣಿ ಗಿಂಡಿ ಅಂದ್ರೆ ಎಲ್ಲಾ ಪ್ರಾಣಿಗಳು ಬಂದು ನೀರನ್ನು ಕುಡಿಯುವ ಪ್ರದೇಶದಲ್ಲಿ ಎಲ್ಲಾ ಪ್ರಾಣಿಗಳು ಬರ್ತಿದ್ದು. ಅದೇ ಟೈಮ್ನಲ್ಲಿ ಆ ಒಂದು ಯುವಕ ತನ್ನ ಮನೆಯ ಜಗಲಿ ಮೇಲೆ ಆನಂದದಿಂದ ಕುಳಿತಿದ್ದ. ಒಂದು ಜಿಂಕೆ ಮರಿ ಚಿಗುರಿ ಹೆದರಿ ಗಾಬರಿಯಾಗಿ ಅವನ ಮನೆ ಕಡೆ ಓಡಿ ಬರ್ತಾ ಇತ್ತು. ಗಾಬರಿಯಾದ ಒಂದು ಜಿಂಕೆ ಅಂಗಳಕ್ಕೆ ಧಾವಿಸಿ ಬಂತು. ಆ ಜಿಂಕೆ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಬೇರೆ ಇತ್ತು. ಜಿಂಕೆಯ ಮೈ ನಡುಗುತ್ತಿತ್ತು. ಜಿಂಕೆ ಹೀಗೆ ಓಡಿ ಬರಲು ಕಾರಣವಿತ್ತು. ಅವನು ಕುಂತ್ಕೊಂಡಿದ್ದ. ಎಲ್ಲಾ ಪ್ರಾಣಿಗಳು ತನ್ನ ಪಾಡಿಗೆ ತಾವು ನೀರು ಕುಡಿದು ಹೋಗ್ತಾ ಇದ್ವು. ಹೋಗುವಾಗ ಇವನ್ ಏನ್ ಮಾಡಿದ? ಒಂದು ಪ್ರಾಣಿ ತನ್ನ ಪಾಡಿಗೆ ತಾನು ನೀರು ಕುಡಿದು ಹೋಗ್ಲೇ ಇಲ್ಲ. ಇದು ಹೆದರಿ ಮೈಯೆಲ್ಲ ನೋಡಿ, ಯಾವುದೇ ಒಂದು ಪ್ರಾಣಿ ಆಯ್ತು ನಾಯಿ ಆಯ್ತು, ಹಿಂದ ಬೇರೆ ಒಂದು ನಾಯಿಗಳು ವೈರಿ ನಾಯಿಗಳು ಬೆನ್ನತ್ತಿದ್ರ ಆ ನಾಯಿ ಏನ್ ಮಾಡ್ತು ಗೊತ್ತನ? ಯಾರೋ ನಿನ್ ಕದ ತೆಗೆದು ಬಾಗ್ಲ ಅಥವಾ ಬಂಕ ಅಥವಾ ಏನಾದ್ರು ಸ್ವಲ್ಪ ಅವಕಾಶ ಇತ್ತಂದ್ರೆ ಏನ್ ಮಾಡ್ತಾ, ತನ್ನ ಜೀವ ಉಳಿಸ್ಕೊಳಕ ಆ ರಕ್ಷಣೆ ಪಡೆಯಕ ಅಲ್ಲಿ ಹೋಗಿ ಕೂಡುತ್ತ ನೋಡಿರ. ಆ ಹೊತ್ನಾಗ ನೀವೇನ್ ಮಾಡ್ಬೇಕು? ಬಂದಂತ ನಾಯಿಗಳನ್ನು ಹೊಡೆದು ಬೇರೆ ಕಡೆ ಓಡಿಸ್ಬೇಕು. ಅದು ಮಾನವೀಯ ಧರ್ಮ. ಅದನ್ ಬಿಟ್ಟು ಏನಂತ್ರಿ, ಅಡಿಕೊಂಡ್ ನಾಯಿ ಏನ್ ಮಾಡ್ತೀರಿ, ಮತ್ತೊಂದು ಕಲ್ಲು ತಗೊಂಡು ಹೊಡ್ತಾ ಹೊಡೆದು ಅದ್ರ ಬಾಯಾಗ ಕೊಡ್ತೀರಿ ನೀವು. ಹಾಗೆ ಮಾಡಬಾರ್ದು. ಅದಕ್ಕೆ ಮೊದಲ ಯಾಕೆ ಬಂತಿದ್ದು, ಓಡಿ ಬಂತಲ್ಲ, ಇದಕ್ಕೇನಾದ್ರೂ ತೊಂದರೆ ಆತ, ಯಾವಾದ್ರೂ ಕಚ್ಚಕ್ ಬಂದವ ಅಂತ ನೋಡ್ಕೊಂಡು ಬಂದಂತ ಆ ವೈರಿಗಳನ್ನು, ಆ ಪ್ರಾಣಿಗೆ ಧಕ್ಕೆಯನ್ನು ಉಂಟು ಮಾಡ್ತಕ್ಕಂಥ ಯಾವದವಲ್ಲಿ ಹೊಸ ವ್ಯಕ್ತಿಗಳು, ಅವ್ರಿಗೆ ನಾವೇನ್ ಮಾಡ್ಬೇಕು, ಹಿಮ್ಮೆಟ್ಟಬೇಕು. ಅಂದ್ರೇನ ಹಿಂದೆ ಕಳಿಸ್ಬೇಕಾಗತ್ತ. ಇದು ಒಂದು ಒಳ್ಳೆಯ ಹಾಬಿ, ಇದನ್ನ ಅಳವಡಿಸ್ಕೊಳ್ರಿ. ಅದನ್ನ ಮಾಡಿದ್ದು ಈ ಯುವಕ ಅದನ್ನೇ ಮಾಡ್ತಾನ.
ಕಾಡಿನಲ್ಲಿ ಒಂದು ಹುಲಿ ಜಿಂಕೆಯನ್ನು ಕಂಡಿತು. ಅದರ ಬೆನ್ನು ಹತ್ತಿ ಹುಲಿ ಹಳ್ಳದಡಿಗೆ ಬಂದಿತು. ಪ್ರಾಣ ಭಯದಿಂದ ಜಿಂಕೆ ಬಂದು ಮನೆಯೊಂದು ಹೊಕ್ಕಿತು. ನನ್ನ ಪ್ರಾಣ ಉಳಿಸು ಎಂದು ಮನೆಯ ಒಡೆಯನು ಕೇಳಿತು. ಪ್ರಾಣಿ ಓಡಿ ಬಂತು, ಅದರಿಂದ ಹುಲಿನೂ ಓಡಿ ಬಂದ್ಬಿಡ್ತದ. ಜಿಂಕೆ ನೀರು ಕುಡಿಲಿಕ್ಕೆ ಸಾಕಿದ ಒಂದು ಪ್ರಾಣಿ ಏನೋ ಅಚಾನಕ್ಕಾಗಿ ನನಗೆ ಒಳಗೆ ಇದ್ದು ಇದ್ದು ಬೋರ್ ಹೊಡಿತಾ ಇದೆ, ನಾನು ನ- ಕಾಡಿನ ಒಂದು ಪ್ರಾಣಿಗಳ ಜೊತೆಗೆ ಸ್ವತಂತ್ರವಾಗಿ ನಡೆದಾಡ್ಬೇಕು, ಅಡ್ಡಾಡ್ಬೇಕು ಅಂತ ಖುಷಿಯಿಂದ ಅದನ್ನ ಪ್ರೀತಿಯಿಂದ ಸಾಕಿದಂತ ಮನೆ ಬಿಟ್ಟು ಹೊರಗಡೆ ಬಂದ್ಬಿಡುತ್ತೆ ಒಂದ್ಸಲ ಕಾಡಿಗೆ. ಕಾಡಿಗೆ ಬರುವಾಗ ಕಾಡಿನಲ್ಲಿ ಏನ್ ಮಾಡ್ತಾರೆ, ಕಾಡು ಪ್ರಾಣಿಗಳು ಇರ್ತಾವಲ್ಲ, ಇದು ಜಿಂಕೆ ಸೌಮ್ಯ ಸ್ವಭಾವದ ಪ್ರಾಣಿ. ಅದೇನ್ ಮಾಡ್ತಾ ಇದನ್ನ ಅಟ್ಟಿಸ್ಕೊಂಡು ಓಡಿ ಬಂದ್ಬಿಡ್ತಾರ. ಜಿಂಕೆ ಯಾವಾಗ್ಲೂ ಫಾಸ್ಟ್ ಓಡ್ತೈತಿ. ಓಡ್ತಾ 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 ನೋಡ್ತಿರ್ತೈತಿ. ಬಂತು ಅಲ್ಲಿ ಯುವಕನ ಮನೆ ನೋಡ್ತಿ. ಯುವಕನ ಮನೆ ನೋಡಿ ಯುವಕನ ಮನೆ ಒಳಗೇನೆ ಉಕ್ಕೊಂಡ್ಬಿಡ್ತದ. ಒಳಗಡೆ ಪ್ರವೇಶ ಮಾಡ್ತೈತಿ. ಪ್ರವೇಶ ಮಾಡ್ಕೊಂಡಾಗ ಅಲ್ಲಿ ಏನ್ ಮಾಡ್ತಾ ಆ ಯುವಕ ಇದು ಓಡಿ ಬರಲು ಮತ್ತೆ ಗಂಟೆ ಇತ್ತು ಕುತ್ತಿಗೆ ಒಳಗ ಗಂಟೆ. ಯಾವಾಗ್ಲೂ ನೋಡು, ಸಾಕಿದ ಪ್ರಾಣಿ ಒಳಗ ಒಂದು ಟೈ ಇರ್ತ. ಅಂದ್ರೇನ ಕುತ್ತಿಗೆಗೆ ಏನ್ ಕಟ್ಟಿರ್ತಾರ? ಗೆಜ್ಜೆ ಕಟ್ಟಿರ್ತಾರ, ಪಟ್ಟಿ ಕಟ್ಟಿರ್ತಾರ. ನಾವು ಸಾಕಿದ ಪ್ರಾಣಿಗಳ ಗುರುತು ಸಿಗ್ಲಿ ಅಂತ ಕಟ್ಟಿರ್ತೀವ ನಾವೆಲ್ಲರೂ. ಹಾಗೆ ಕಟ್ಟಿದ್ದ ನೋಡು, ಓಹೋ ಇದು ಯಾರೋ ಸಾಕಿದ ಪ್ರಾಣಿ ಇರ್ಬೋದಲ್ಲ, ಇದು ಹುಲಿ ಬೇರೆ ಬೆನ್ನಟ್ಟೈತಿ, ಇದನ್ನ ನಾವು ರಕ್ಷಣೆ ಮಾಡ್ಕೋಬೇಕಂತೇಳಿ ಹುಲಿಗೂ ಯುವಕನಿಗೆ ದೊಡ್ಡ ಒಂದು ಹೊಡೆದಾಟ ನಡೆಯುತ್ತದೆ. ಇಲ್ಲಿಗೆ ಇವತ್ತು ಪಾಠ ಮುಗಿಸ್ತೀನಿ. ಮುಂದಿನ ಭಾಗವನ್ನು ನಾಳೆ ಪ್ರಾರಂಭ ಮಾಡ್ತೀನಿ. ಧನ್ಯವಾದಗಳು.